ಆತ್ಮೀಯ ಸ್ನೇಹಿತರೆ, ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ 28ನೇ ತಾರೀಕು ಬರುವ ಫೆಬ್ರವರಿಯಲ್ಲಿ ಕರ್ನಾಟಕ ರಾಜ್ಯ ಘಟಪ್ರಭಾ ನೋಡ್ತಾ ಇದೆ ಒಂದು ಯುವಕರ ಸಾಧನೆ ಮೂಜಗಂ ಅವಾರ್ಡ್ ಬಗ್ಗೆ ಕ್ಷಣಗಣನೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ತರಬೇತಿಗೊಳ್ತಾ ಇದ್ದಾರೆ. ಯಾರು ಮೊದಲನೇ ಪ್ರಶಸ್ತಿ ಪಡೆಯಬೇಕು, ಯಾರು ದ್ವಿತೀಯ ಪ್ರಶಸ್ತಿ ಪಡೆಯಬೇಕು, ಎಲ್ಲವೂ ಪೈಪೋಟಿ ಮುಖಾಂತರ ತಮ್ಮ ಪ್ರತಿಭೆಯನ್ನು ಭವ್ಯವಾದ ವೇದಿಕೆಯಲ್ಲಿ ಕಂಗೊಳಿಸುತ್ತಾ ಅನೇಕ ಚಲನಚಿತ್ರ ತಾರೆ ನಟನಟಿಯರು ಸಮರೋಪಾದಿಯಲ್ಲಿ ಘಟಪ್ರಭಾ ಹೈಸ್ಕೂಲ್ ಮೈದಾನದಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಶುಭಾಶಯಗಳನ್ನು ಅನೇಕ ಬೆಂಗಳೂರಿಂದ ಕರ್ನಾಟಕ ರಾಜ್ಯದ ಘಟಪ್ರಭಾದ ಗಣ್ಯ ನಾಗರಿಕರು ಯಾವ್ಯಾವ ರೀತಿ ತಮ್ಮ ಅಭಿಪ್ರಾಯ ಶುಭಕಾಮನೆಗಳನ್ನ ಕೊಟ್ಟಿದ್ದಾರೆ ಅದನ್ನು ಸಂಪೂರ್ಣವಾಗಿ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಯುವಕರಿಗೆ ಒಂದು ಲೈಕ್ ಮತ್ತು ಶೇರ್ ಕೊಡಿ. ಯಾಕೆಂದರೆ ಈ ವಿಸ್ತಾರವಾದ ಬೆಳೆಯುತ್ತಿರುವ ಈ ನಮ್ಮ ಮೂಜಗಂ ಅವಾರ್ಡ್ ಕಾರ್ಯಕ್ರಮ ನಿಜಕ್ಕೂ ಒಂದು ಅದ್ಭುತ ಶ್ಲಾಘನೀಯ ವೀಕ್ಷಕರೇ. ಈ ಯುವಕರ ಪಡೆ ಇಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಪ್ರತಿ ವರ್ಷ ಆಗ್ತಾ ಇದೆ. ಇನ್ನು ಮುಂದಿನ ವರ್ಷ ರಾಜ್ಯ ಅಲ್ಲ ದೇಶವು ನೋಡುವಂತ ಆಗ್ಬೋದು. ಇದಕ್ಕೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದ, ಈ ಯುವಕರಿಗೆ ಒಂದು ಪ್ರೇರಣೆ. ಆ ಎಲ್ಲ ಯುವಕರು ಎಷ್ಟೊಂದು ಹುರುಪು ಹುಮ್ಮಸ್ಸಿನಿಂದ ಈ ಕಾರ್ಯ ಚಟುವಟಿಕೆ ಮುಖಾಂತರ ಘಟಪ್ರಭಾವನ್ನು ಕರ್ನಾಟಕ ರಾಜ್ಯದಲ್ಲಿ ಒಂದು ಗಮನ ಸೆಳೆಯುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅದನ್ನು ಸಂಪೂರ್ಣ ನೋಡ್ಕೊಂಬರೋಣ ಬನ್ನಿ. ಶುಭಕಾಮನೆ ಕೊಟ್ಟವರಿಗೆ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ TV9 colours ಕನ್ನಡ ವಾಹಿನಿಯ ಹಾಗೆ ಉದಯ್ ಕಾಮಿಡಿಯ ಖ್ಯಾತ ಹಾಸ್ಯ ಕಲಾವಿದ ಗೋಪಾಲ್ ಇಂಚಗೇರಿಯ ನಮಸ್ಕಾರಗಳು. ವಿಶೇಷವಾಗಿ ಇದೇ ತಿಂಗಳು 28ನೇ ತಾರೀಕಿನಂದು ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ಇದು ದ್ವಿತೀಯ ಬಾರಿಗೆ ನಡೀತಿರುವಂತಹ ಡಾಕ್ಟರ್ ಮ್ಯೂಜಿಗಮ್ ಅವಾರ್ಡ್ಸ್ನಲ್ಲಿ ನಾನು ಕೂಡ ತಮ್ಮೆಲ್ಲರನ್ನ ನಗಿಸ್ಲಿಕ್ಕೆ ಬರ್ತಾ ಇದ್ದೇನೆ. ನನ್ನ ಜೊತೆಗೆ 2008ರ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಹಾಗೆ ಶಿವಾನಂದ್ ಪೂಜಾರಿ ಅವರು ಕೂಡ ಬರ್ತಾ ಇದ್ದಾರೆ. ತಾವು ಬನ್ನಿ, ಎಂಜಾಯ್ ಮಾಡೋಣ. ನಮಸ್ಕಾರಗಳು.
ಹಾಯ್, ಹಲೋ ಘಟಪ್ರಭಾ, ನಾನು ನಿಮ್ಮ ಲಕ್ಕೀರಾಮ್ ಮಾತಾಡ್ತಿರೋದು. ನಮ್ಮ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇದೇ ತಿಂಗಳು 28ನೇ ತಾರೀಕು ಮುಜುಗಂಬ ಅವಾರ್ಡ್ ಫಂಕ್ಷನ್ ನಡೀತಾ ಇದೆ. ಎಲ್ಲಪ್ಪ ಅಂತಂದರೆ ನಮ್ಮ STT high school ಗ್ರೌಂಡ್ನಲ್ಲಿ. ಕಾರಣ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕಾಗಿ ಕಳಕಳಿ ಅಂತ ವಿನಂತಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಯ್ ಎಲ್ಲರಿಗೂ, ನಿಮ್ಮ ಪ್ರೀತಿಯ ಲಕ್ಷ್ಮೀ ಶೇರ್ಬಾಳ್ ಮಾಡುವ ನಮಸ್ಕಾರ. ಇದೇ ತಿಂಗಳ 28 ಫೆಬ್ರವರಿಗೆ ನಾ ಮುಜ್ಗಮ್ ಅವಾರ್ಡ್ಸಿಗೆ ಬರಾಕತ್ತೀನಿ. ಘಟಪ್ರಭಾದಾಗ ನಡೆಯತೈತಿ. ನೀವು ಎಲ್ಲರೂ ಬರ್ರಿ, ಅಲ್ಲೇ ನಾ ನಿಮ್ಮನ್ನು ನಗಸ್ತೀನಿ, ಹರಟಿ ಹೊಡಿಯೋನು, ಮಜಾ ಮಾಡೋನು, ಮಸ್ತಿ ಮಾಡೋನು. ಆಮೇಲೆ ಎಷ್ಟೋ ಜನ ಟ್ಯಾಲೆಂಟೆಡ್ ಪೀಪಲ್ ಬರಾಕತ್ತಾರ, ಅವ್ರು ಡಾನ್ಸ್ ಮಾಡತ್ತಾರ, ಹಾಡ ಹಾಡಾಕತ್ತಾರ. ಅವ್ರಿಗೆ ಸಪೋರ್ಟ್ ಮಾಡೋನು, ಎಂಕರೇಜ್ ಮಾಡೋನು, ಬರ್ರಿ. See you there.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿ ಗೋಪಾಲ್ ಹೂಗಾರ್ ಮಾತಾಡ್ತಾ.
ಈ ಒಂದು ವಿಶೇಷವಾಗಿರುವಂತಹ ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಪ್ಪ ಅಂದ್ರೆ, ಇದೇ ತಿಂಗಳು 28ನೇ ತಾರೀಕಿಗೆ ರವಿವಾರದಂದು ಸಾಯಂಕಾಲ 4 ಗಂಟೆಗೆ ಗೋಕಾಕ ತಾಲೂಕಿನ ಘಟಪ್ರಭ ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಅಲ್ಲಿ ಬಹಳ ವಿಶೇಷವಾಗಿರುವಂತಹ ಎರಡನೇ ಬಾರಿಗೆ ಅದ್ಧೂರಿಯಾಗಿರುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಡಾಕ್ಟರ್ ಮುಜ್ಗಮ್ ಅವಾರ್ಡ್ 2021. ಈ ಕಾರ್ಯಕ್ರಮದೊಳಗ ವೈಯಕ್ತಿಕ ವಿಭಾಗದೊಳಗ ಜೂನಿಯರ್ ಮತ್ತು ಸೀನಿಯರ್ ವಿಭಾಗದೊಳಗ ಸಿಂಗಿಂಗ್ ಕಾಂಪಿಟಿಷನ್ ಇದೆ. ಸೊ ತಾವೆಲ್ಲರೂ ಕೂಡ ಬರಬೇಕು. ಹಾಗೆ ಮತ್ತೆ ಜೂನಿಯರ್ ಮತ್ತು ಸೀನಿಯರ್ ವಿಭಾಗದೊಳಗ ನೃತ್ಯ ಕೂಡ ಇರುತ್ತೆ. ಸೊ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವೆಲ್ಲ ಎಂಜಾಯ್ ಮಾಡೋಣ. ನನ್ನ ಜೊತೆಗೆ 2008ರ ಕಾಮಿಡಿ ಕಿಲಾಡಿಗಳು ಶಿವಾನಂದ ಪೂಜಾರಿ ಅವರು ಇರ್ತಾರೆ. ಜೊತೆಗೆ TV9 colours ಕನ್ನಡ ಹಾಸ್ಯ ಕಲಾವಿದರಾಗಿರುವಂತ ನನ್ನ ಗೆಳೆಯ ಗೋಪಾಲ್ ಇಂಚಿಗೇರಿ ಅವರು ಇರ್ತಾರೆ. ಇವ್ರ ಜೊತೆಗೆ ಸಾಕಷ್ಟು ಮಂದಿ ಕಲಾವಿದರು ಬರ್ತಾರೆ. ನಿಮ್ಮೆಲ್ಲರಿಗೂ ಕೂಡ ನಗಿಸ್ತೀವಿ, ತಾವೆಲ್ಲರೂ ಕೂಡ ಬರ್ಬೇಕಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಹಾಸ್ಯ ಕಲಾವಿದ ಮಹಂತೇಶ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಂದ್ರೆ, 3000 ಮಠದ ಲಿಂಗೈಕ ಜಗದ್ಗುರು ಶ್ರೀ ಗಂಗಾಧರ ಮಹಾಸ್ವಾಮಿಗಳ ಸ್ಮರಣಾರ್ಥ ಶ್ರೀ ಮ ನಿ ಪ್ರ ಸ್ವ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ಡಾಕ್ಟರ್ ಮೂಜಗಂ ಅವಾರ್ಡ್ 2021 ಘಟಪ್ರಭಾದಲ್ಲಿ ನಡೆಯುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸೋಲೋ ಗಾಯನ ಸ್ಪರ್ಧೆ, ಸೋಲೋ ನೃತ್ಯ ಸ್ಪರ್ಧೆ, ಸಮೂಹ ನೃತ್ಯ ಸ್ಪರ್ಧೆ, ಸಮೂಹ ಗಾಯನ ಸ್ಪರ್ಧೆ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ 2008ರ ಕಾಮಿಡಿ ಕಿಲಾಡಿಗಳು ಶಿವಾನಂದ ಪೂಜಾರಿ ಮಾತಾಡ್ತಾ ಇದ್ದೀನಿ. ಹಾಗೆ ವಿಷಯ ಏನಂತಂದ್ರೆ, ಇದೇ ತಿಂಗಳು ಅಂದ್ರೆ ಫೆಬ್ರವರಿ 28ನೇ ತಾರೀಕು ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ಯಾವುದು ಅಂತ ಕೇಳ್ತಾ ಇದ್ರೆ ಅದೇ ಡಾಕ್ಟರ್ ಮೋಜ್ಗಮ್ ಅವಾರ್ಡ್ಸ್ ಅನ್ನೋ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗಾಯನ ಸ್ಪರ್ಧೆ, ನೃತ್ಯ ಸ್ಪರ್ಧೆಗಳು ನಡೀತಾ ಇದೆ. ಜೊತೆಗೆ ತಮ್ಮನ್ನೆಲ್ಲ ನಕ್ಕು ನಗಿಸ್ಲಿಕ್ಕೆ ನಾನು ಬರ್ತಾ ಇದ್ದೀನಿ. ಜೊತೆಗೆ ಗೋಪಾಲ್ ಹೂಗಾರ್, ಗೋಪಾಲ್ ಇಂಚ್ಕೇರಿ ಚಲನಚಿತ್ರ ನಟರು ಇಬ್ರು ಬರ್ತಾ ಇದ್ದಾರೆ. ಹಾಗೆ ಇವು ನಮ್ಮ ಜೊತೆಗೆ ಇನ್ನೊಬ್ಬರು ಕಲಾವಿದರಾಗಿರ್ತಕ್ಕಂಥ ಮಾಂತೇಶ್ ಹಡ್ಪದವ್ರು ಕೂಡ ತಮ್ಮನ್ನೆಲ್ಲ ನಗಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ಟಿವಿ ಕಲಾವಿದರು. ಹಾಗೆ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಅಪೂರ್ವ ಗೋಕಾಕ್ ಅವರು ಕೂಡ ಬರ್ತಾ ಇದ್ದಾರೆ. ತಮ್ಮನ್ನೆಲ್ಲ ನಕ್ಕು ನಗಿಸ್ಲಿಕ್ಕೆ ಒಂದು ಅದ್ಧೂರಿಯಾದಂಥ ವೇದಿಕೆಯ ಮೇಲೆ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನೋಡಲು ಮಿಸ್ ಮಾಡಬೇಡಿ. ನಾನು ಬರ್ತೀನಿ, ನೀವು ಬನ್ನಿ. ನಮಸ್ಕಾರ.
ನಮಸ್ಕಾರ ರೀಪ ನಮ್ಮ ಘಟಪ್ರಭಾ ಮಂದಿಗೆಲ್ಲ. ಇದೇ ಫೆಬ್ರವರಿ 28ನೇ ತಾರೀಕು SDT high school ಒಳಗೆ ಡಾಕ್ಟರ್ ಮೂಜ್ಗಮ್ ಅವಾರ್ಡ್ಸ್ ಅಂತ ಹೇಳಿ ನಮ್ಮ ಊರಾಗಿನ ಯುವಕರ ಒಂದು ಕಾರ್ಯಕ್ರಮ ಮಾಡಾಕತ್ತಾರ. ಗೋಕಾಕ, ಹುಕ್ಕೇರಿ ತಾಲೂಕಿನಾದ್ಯಂತ ಎಲ್ಲ ಪ್ರತಿಭೆಗಳಿಗೆ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಹಾಡು, ನೃತ್ಯ ಎಲ್ಲ ಥರದ್ದು ಸ್ಪರ್ಧೆ ಐತಿ. ಫುಲ್ ಗಿಚ್ಚ ಕಾರ್ಯಕ್ರಮ ಆಗೋದೈತಿ. ಪರಿವಾರ ಸಮೇತ ಎಲ್ಲರೂ ಬರಬೇಕು ಮತ್ತು ಈ ಕಾಂಪಿಟೇಟರ್ಸಿಗೆಲ್ಲ ನೀವು ಬಂದು ಆಶೀರ್ವದಿಸ್ಬೇಕು, ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳತ್ತೀನಿ. ಬರ್ತೀರಿಲ್ಲೋ? ಮರಿಬ್ಯಾಡ್ರಿ ಮತ್ತೆ.
ಸ್ಟಾರ್ಟ್.
ಮುಜುಗಂ ಅವಾರ್ಡ್ಸ್ 2021 28/2/2021ರಂದು ಸಾಯಂಕಾಲ SDT college high school ಮೈದಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಘಟಪ್ರಭಾದ ಜನತೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನತೆಯೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಿ ಹಾಗೂ ಯುವ ಪ್ರತಿಭೆಯನ್ನ ಹುಟ್ಟಾಕುವಂತ ಕೆಲಸವನ್ನ ನಮ್ಮ ಘಟಪ್ರಭಾದ ಯುವ ಸಾಧಕರು ಎಲ್ಲರೂ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮವನ್ನ ನೋಡಲು ಬರಬೇಕು ಎಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ತಮ್ಮಲ್ಲಿ ವಿನಂತಿ ಕೋರುತ್ತೇನೆ.
ಡಾಕ್ಟರ್ ಮುಜುಗಂ ಅವರ ಸ್ಮರಣಾರ್ಥ ದ್ವಿತೀಯ ಬಾರಿಗೆ ಮುಜುಗಂ ಅವಾರ್ಡ್ಸ್ 2021 ನಮ್ಮ ಘಟಪ್ರಭಾ ನಗರದಲ್ಲಿ ಮುಜುಗಂ ಗೆಳೆಯರ ಬಳಗ ಈ 10 ಜನ ಉತ್ಸಾಹಿ ಯುವಕರು ಸೇರಿಕೊಂಡು ಈ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಇದರ ಉದ್ದೇಶ ಗ್ರಾಮೀಣ ಪ್ರದೇಶದಲ್ಲಿನ ಪ್ರತಿಭೆಗಳನ್ನು ಅವರ ಪ್ರತಿಭೆಯನ್ನು ವ್ಯಕ್ತಪಡಿಸುವ ಸಲುವಾಗಿ ಒಳ್ಳೆಯ ವೇದಿಕೆಯಾಗಿದೆ. ಹೀಗೆ ಇವರು ಮೊದಲನೇ ವರ್ಷ ಯಶಸ್ವಿಯಾಗಿ ಪೂರೈಸಿಕೊಂಡು ಈಗ ಎರಡನೇ ವರ್ಷಕ್ಕೆ ದಾಪುಗಾಲಿಟ್ಟಿದ್ದಾರೆ. ಇದರಿಂದ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವ ಪ್ರತಿಭೆಗಳು ತಮ್ಮ ಗಾಯನ ಸ್ಪರ್ಧೆ, ನೃತ್ಯ ಹಾಗೂ ಸಾಮೂಹಿಕ ನೃತ್ಯ ಇಂಥ ಒಳ್ಳೆಯ ಅವಕಾಶಗಳನ್ನು ತಮ್ಮ ಕಲೆಯನ್ನು ಪ್ರದರ್ಶಿಸಲು ಈ ಮುಜುಗಂ ಅವಾರ್ಡ್ಸ್ ವೇದಿಕೆಯು ಮಾರ್ಗದರ್ಶಕ ವೇದಿಕೆಯಾಗಿದೆ. ಈ ಯುವಕರ ಉತ್ಸಾಹದಿಂದ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವ ಹಲವಾರು ಪ್ರತಿಭೆಗಳು ಬೆಳಕಿಗೆ ಬಂದು ಅವರ ಪ್ರತಿಭೆಯನ್ನು ವ್ಯಕ್ತಪಡಿಸಿ ನಾವು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಈ ಸ್ಥಳೀಯ ವೇದಿಕೆ ಅತ್ಯಂತ ಒಳ್ಳೆಯ ಅವಕಾಶ ಕಲ್ಪಿಸಿ ಕೊಡಲು ಸಹಾಯಕವಾಗಿದೆ ಎಂದು ಆಶಿಸುತ್ತೇನೆ. ಹೀಗೆ ಇವರ ಈ ಉತ್ಸಾಹಿ ಯುವಕರ ಪಡೆ ಪ್ರತಿ ವರ್ಷ ಇದೇ ತರ ಹೀಗೆ ಮುಜುಗಂ ಅವಾರ್ಡ್ಸ್ ಅನ್ನು ಮುಂದುವರಿಸಿ ಬೆಳೆಯಲೆಂದು ಆ ದೇವರು ಇವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇವರನ್ನು ಬೆಳೆಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ಯುವಕರ ಉತ್ಸಾಹ ಹೀಗೆ ಇಮ್ಮಡಿಯಾಗಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಎಲ್ಲರೂ ಈ ಯುವಕರನ್ನು ಉತ್ಸಾಹಿಸಿ ಈ ಅವಾರ್ಡ್ಸ್ ಅನ್ನು ಹೀಗೆ ಮುಂದುವರಿಯಲು ತಮ್ಮ ಕೈಲಾದ ಸಹಾಯವನ್ನು ಈ ಯುವಕರಿಗೆ ವ್ಯಕ್ತಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಗೋಕಾಕ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಮುಜುಗಂ ಅವಾರ್ಡ್ಸ್ 2021 ಅನ್ನು ನೆರವೇರಿಸ್ತಾ ಇದೆ. ಇಲ್ಲಿ ಮುಜುಗಂ ಟೀಮ್ ವತಿಯಿಂದ ಈ ಹುಡುಗರು, ಪುರುಷ ಹುಡುಗರು ಗದಿ ಯಶಸ್ವಿಯಾಗಿ ಎರಡನೇ ಸಲ ಮಾಡ್ತಾ ಇರೋದು ಸಂತೋಷದ ವಿಷಯ. ವೈಯಕ್ತಿಕ ಗಾಯನ ಸ್ಪರ್ಧೆ, ನೃತ್ಯ, ಜೂನಿಯರ್ ಸೀನಿಯರ್ ತಂದ ಟೀಮ್ ಇದನ್ನು ಮಾಡಿ ಯಶಸ್ವಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಇಂಥ ಕಾರ್ಯಕ್ರಮವನ್ನು ನಡೆಸೋದ್ರಿಂದ ಹೆಚ್ಚಿನ ಪ್ರೋತ್ಸಾಹ ನಮ್ಮದು ಇರ್ತೈತಿ. ಮತ್ತು ಎಲ್ಲರಿಗೂ ಇಂಥದ್ರೊಳಗೆ ತಮ್ಮಲ್ಲಿರುವ ಕಲೆಯನ್ನು ತೋರಿಸಲಿಕ್ಕೆ ಒಂದು ಆಸ್ಪದ ಮಾಡಿ ಕೊಡಲಾಕೆ ಕೊಡಾಕತ್ತಿರತ್ತಂದು ನಾನು ಅತಿ ಸಂತೋಷ. ಯಶಸ್ವಿಯಾಗಿ ಮೊದಲನೇ ಬಾರಿಗೆ ಮಾಡಿದ್ದು ಯಶಸ್ವಿ ಆಗೈತಿ, ಎರಡನೇ ಬಾರಿಗೂ ಆಗಲಿ. ಹಿಂಗೆ ಸದಾ ಮಲ್ಲಿಕಾರ್ಜುನ ಮಾರ್ಗದರ್ಶನ ಸ್ವಾಮಿಗಳ ಮಾರ್ಗದರ್ಶನ ನಡೆಸ್ಕೋತಾ ಹೋಗಿ ಮುಜುಗಂ ಅವಾರ್ಡ್ಸ್ ಅನ್ನು ಯಶಸ್ವಿಯಾಗಿ ನೆರವೇರಿಸಿರೆಂದು ಹಾರೈಸುತ್ತೇನೆ.
ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಮೂಜಗಂ ಅವಾರ್ಡ್ಸ್ 2021. ಹೋದ ವರ್ಷನೂ ಸಹಿತ ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಆಗಿತ್ತು. ಇದು ಎರಡನೇ ಸಾರಿ, ದ್ವಿತೀಯ ಬಾರಿಗೆ ಇನ್ನೂ ಚೆನ್ನಾಗಿ ಆಗಲಿ, ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೋ ಕೊಡೋಣ ಅಂತ ಹೇಳ್ಕೊತ, ಇಲ್ಲಿ ಹಳ್ಳಿಯಲ್ಲಿ ಪ್ರತಿಭೆಗಳು ಬಹಳಷ್ಟು ಅಡಗಿವೆ. ಅದರಲ್ಲಿ ಗಾಯನ ಸ್ಪರ್ಧೆ ಆಗಿರ್ಬೋದು, ನೃತ್ಯ, ಇನ್ನೂ ಮುಂತಾದ ಕಲೆಗಳು ಇಲ್ಲಿ ಅಡಗಿವೆ. ಅದರಲ್ಲಿ ನೃತ್ಯ ಸ್ಪರ್ಧೆ ಹಾಗೂ ಗಾಯನ ಸ್ಪರ್ಧೆಗೆ ಚಿಕ್ಕ ಮಕ್ಕಳ ಹಾಗೂ ವಯಸ್ಕರ ಎರಡನ್ನೂ ಎತ್ತಿ ತೋರಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನೂ ಚೆನ್ನಾಗಿ ಮಾಡುವಂಥ ಸಕ್ಸಸ್ ಕೊಡಲಿ, ಕಾರ್ಯಕ್ರಮ ಸಕ್ಸಸ್ ಆಗಿ ನೆರವೇರಲಿ ಅಂತ ತಮ್ಮೆಲ್ಲರಲ್ಲಿ ಬೇಡ್ಕೊಂಡು ಮೂಜಗಮ್ಮ ಅವರಿಗೆ ಕೇಳಿಕೊಳ್ಳುತ್ತೇನೆ.
ಆತ್ಮೀಯರೇ, ನಿಮ್ಮೆಲ್ಲರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಡಾಕ್ಟರ್ ಮೂಜಗಂ ಅವಾರ್ಡ್ಸ್ ಇದು ನಿಜವಾಗಲೂ ಅವರು ಮಾಡಿದ ಸೇವೆಗೆ ಒಂದು ಸಾರ್ಥಕ ಅಂತ ನನ್ನ ಅಭಿಪ್ರಾಯ. ಸಮಾಜ ಸುಧಾರಣೆಗಾಗಿ ತಮ್ಮ ಹಾಗೂ ಶಿಕ್ಷಣ ಕ್ರಾಂತಿ ಸಲುವಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಮೂಜಗಂ ಅವರ ಒಂದು ಸ್ಮರಣಾರ್ಥವಾಗಿ ಏನೊಂದು ಅವಾರ್ಡ್ಸ್ ಇಟ್ಕೊಂಡಿದ್ದೀರಲ್ಲ, ಇದು ಬಹಳ ಸ್ತುತ್ಯವಾದ ಯಾ ಮಕ್ಕಳಲ್ಲಿ ಒಂದು ಸ್ಫೂರ್ತಿದಾಯಕವಂತ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಒಂದು ಆಶೀರ್ವಾದ ಆ ಮಕ್ಕಳ ಮೇಲೆ ಆಗೋದರಿಂದ ಆ ಮಕ್ಕಳು ವಿವಿಧ ಒಂದು ಕ್ಷೇತ್ರದಲ್ಲಿ ಗಾಯನ ಸ್ಪರ್ಧೆ ಇರ್ಬೋದು, ನೃತ್ಯ ಇರ್ಬೋದು, ಅನೇಕ ಸ್ಪರ್ಧೆಗಳಲ್ಲಿ ವಿಜಯಿಗಳಾಗಿ ಅವರ ಒಂದು ಆಶೀರ್ವಾದವನ್ನು ಪಡೆಯುವಂಥ ಒಂದು ಸ್ತುತ್ಯ ಕಾರ್ಯವನ್ನು ಈಗ ನೀವೆಲ್ಲ ಮಾಡ್ತಾ ಇದ್ದೀರಿ. ತುಂಬ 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 ಧನ್ಯವಾದಗಳು ಅಂತ ಹೇಳ್ತೀನಿ.
ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ಶ್ರೀ ಮಣಿ ಪ್ರ ಸ್ವ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಮುಜುಗುಮ್ ಅವಾರ್ಡ್ಸ್ 2021 ಹೋದ ವರ್ಷ ಇದೇ ರೀತಿ ಮಾಡಿದ್ರಂತ ಗುರ್ತಾಗಿತ್ತು. ಈ ಸಲನೂ ಒಳ್ಳೆ ಯಶಸ್ವಿಯಿಂದ ಮಾಡಲಿ ಅಂತೇಳಿ, ಎಲ್ಲರ ಕೃಪೆಯಿಂದ ಯಶಸ್ವಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಆಶ್ರಯದಲ್ಲಿ ನಡೀತದಂದ್ರೆ ಇದು ಎಲ್ಲರಿಗೂ ಒಳ್ಳೆಯದು ಮತ್ತು ಒಂಥರ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತದಂತ ಘಟಪ್ರಭಾ ಜನರಿಗೆ ನನ್ನಲ್ಲಿ ಆಸೆ. ಹೀಗೆ ನೀವು ಮುಂದುವರ್ಸಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಂ, ಹೇಳಿ.
ಗೋಕಾಕ ತಾಲೂಕಿನ ಘಟಪ್ರಭಾ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ಶ್ರೀ ದುಂಡೇಶ್ವರ ಸಿದ್ಧಲಿಂಗ ಮಹಾಸ್ವಾಮಿಯ ಒಂದು ಆಶೀರ್ವಾದದೊಂದಿಗೆ ಮುಜುಗಂ ಅವಾರ್ಡ್ಸ್ 2021. ನಿಜವಾಗಿಯೂ ಈ ಒಂದು ಮಕ್ಕಳ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ಒಳ್ಳೆಯ ಮಾರ್ಗದರ್ಶನ ಮತ್ತು ಒಳ್ಳೆಯ ಪ್ರೋತ್ಸಾಹ ಕೊಡಬೇಕು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತ ನಾನು ಹೇಳ ಬಯಸುತ್ತೇನೆ. ಮಕ್ಕಳೇ ಮಾಣಿಕ್ಯ. ಅಲ್ಲಿ ವೈಯಕ್ತಿಕವಾಗಿ ಮುಖ್ಯವಾಗಿ ತಂದೆ ತಾಯಿಯ ಒಂದು ಆಶೀರ್ವಾದ ಪಡೆದು, ಗುರುಗಳ ಆಶೀರ್ವಾದ ಪಡೆದು ಇವತ್ತು ನಾವು ಒಳ್ಳೆಯ ಒಂದು ಈ ವೈಯಕ್ತಿಕ ಗಾಯನ ಸ್ಪರ್ಧೆಯಲ್ಲಿ ವೈಯಕ್ತಿಕ ಗಾಯನ ಜೂನಿಯರ್, ಸೀನಿಯರ್ ಮತ್ತು ಸಮೂಹ ನೃತ್ಯ ಜೂನಿಯರ್ ಮತ್ತು ಸಮೂಹ ನೃತ್ಯ ಸೀನಿಯರ್ ಈ ಒಂದು ಕಾಂಪಿಟೇಷನಲ್ಲಿ ಕೂಡ ಭಾಳಷ್ಟು ಚಿಕ್ಕ ಮಕ್ಕಳೇ ಒಂದು ಒಳ್ಳೆಯ ಸಜೆಷನ್ ಪಡ್ಕೊಂಡು ಬರಲಿಕ್ಕೆ ನಾವು ನೀವೆಲ್ಲ ಸಹಕಾರ ಮಣ್ಣು ತಿಳ್ಕೊಂಡು ಒಟ್ಟಿನ ಮೇಲೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲೆಂದು ತಾವೆಲ್ಲರೂ ಬಯಸಿ ಮುಂದುವರಿಯೋಣ ತಿಳ್ಕೊಂಡು ಹೇಳ ಬಯಸುತ್ತೇನೆ. ನಮಸ್ಕಾರ.
Thanks.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮೂಜಗಂ ಅಂದರೆ ಘಟಪ್ರಭಾ, ಘಟಪ್ರಭಾ ಮೂಜಗಂ. ಯಾಕೆಂದರೆ ಘಟಪ್ರಭಾ ನಗರದ ಮೇಲೆ, ಮಲ್ಲಾಪುರ, ಘಟಪ್ರಭಾ ಸುತ್ತಮುತ್ತ ಹಳ್ಳಿಗಳ ಮೇಲೆ ಮುಜಗಂ ಅವರ ಪ್ರೀತಿ ಬಹಳ ಇತ್ತು. ಅವರ ಹೆಸರಿನ ಮೇಲೆ ಇವತ್ತು ಎರಡನೇ ವರ್ಷದಲ್ಲಿ ಮುಜಗಂ ಅವಾರ್ಡ್ಸ್ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಅನೇಕ ಯುವಕರು, ನಮ್ಮ ಎಲ್ಲ ಸ್ನೇಹಿತರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೀನಿ ಮೊದಲನೇದಾಗಿ. ಏಕೆಂದರೆ ಈ ನಗರದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಮುಂದೆ ತರುವ ಸಲುವಾಗಿ ಈಗೇನು ಈ ಯುವಕರೆಲ್ಲ ಕೂಡಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಭಾಳ ಸಂತೋಷ. ಇವರಿಗೆ ತಾನು ಮತ್ತೊಮ್ಮೆ ಧನ್ಯವಾದ ಅರ್ಪಣೆ ಮಾಡ್ತೀನಿ. ಈ ಕಾರ್ಯಕ್ರಮ ನಾನು ಬರ್ತೀನಿ, ನೀವು ಬನ್ನಿ, ಕಾರ್ಯಕ್ರಮ ವಿಶೇಷಗೊಳಿಸೋಣ. ಮತ್ತೊಮ್ಮೆ ಮಗದೊಮ್ಮೆ ಈ ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮ ನೆರವೇರಲಿ ಅಂತ ಹಾರೈಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಕುಮಾರೇಶ, ಜೈ ಕುಮಾರೇಶ, ಜೈ ಕುಮಾರೇಶ.